ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಲ್ಲೂ ಮಾಡಲ್ಲ ನಾವು ಅಲ್ಲಿ ಮಾತ್ರ ಚಾಮರಾಜನಗರದಲ್ಲಿ ಮಾಡಲ್ಲ ಏನು ಚೆನ್ನಾಗಿ ಇಟ್ ಇಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನು ಚಾಮರಾಜನಗರಲ್ಲಿ ಇದ್ರ ಅರಸರು ಇಲ್ಲ ನಾನು ಮಾಡಿಸಿಲ್ಲಪ್ಪ ನಾನು ಇದ್ದಾಗ ಮಾಡಿರಲಿಲ್ಲ ಅದನ್ನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ ಹದಿಮೂರು ಹದಿಮೂರು ಶುರು ಮಾಡ್ತಿರೋದು ಹಾಂ ಏ ಇಲ್ಲಪ್ಪ ನಾನು ಮಾಡಿ ಚಾಮರಾಜನಗರ ನೀವು ಒತ್ತಾಯ ಮಾಡಕ್ಕೆ ಹೋಗಬೇಡಿಯಪ್ಪ ಈ ಸಾರಿ ಸುಮ್ಮನೆ ಇಲ್ಲ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿಯಾಗಿತ್ತು ಆಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರ ಹಾಗಾದರೆ ಕೊಡಗನವರು ಕೇಳ್ತಾರೆ ಕೊಡೋಕ್ಕಾಗತ್ತಾ ಅವರು ಕೇಳ್ತಾರೆ ಈಗ ಹಾಂ ಏ ಇಲ್ಲ ಇಲ್ಲಪ್ಪ ಚಾಮರಾಜನಗರದೆಲ್ಲ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ ಅಲ್ಲಿ ಕೊಡೋಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ ಸೋ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಬಳಸ್ತದೆ ಇನ್ನು ಉಳಿದಂತೆ